ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಾಳೆ ಹಲವಾರು ಸ್ಟಾಕ್ಗಳಿಗೆ ತುಂಬಾ ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು. ಯಾಕೆ, ಯಾವ ಸ್ಟಾಕ್ಗಳಿಗೆ ಇಂಪಾರ್ಟೆಂಟ್ ಡೇ? ಹಾಗೆ ಇಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಕೆಲವು ಸ್ಟಾಕ್ಗಳಿಗೆ ಪಾಸಿಟಿವ್ ನ್ಯೂಸ್, ಕೆಲವು ಸ್ಟಾಕ್ಗಳಿಗೆ ನೆಗೆಟಿವ್ ನ್ಯೂಸ್. ಆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಸಾಕಷ್ಟು ಹೊಸ ವಿಚಾರಗಳು ನಿಮಗೆ ಗೊತ್ತಾಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾಳೆ ಇಪ್ಪತ್ತೆಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಈ ಡೇಟ್ ತುಂಬಾನೇ ಇಂಪಾರ್ಟೆಂಟ್ ಡೇಟ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಾಳೆ ನಿಫ್ಟಿಯಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಹಾಗೆ ಈ ಬದಲಾವಣೆಗಳು ಪ್ರತಿ ಆರು ತಿಂಗಳಿಗೊಂದ್ಸಲ ಆಗುವಂತವು, ಹೊಸದೇನಲ್ಲ. ವರ್ಷದಲ್ಲಿ ಎರಡ್ ಸಲ ಈ ಬದಲಾವಣೆಗಳಾಗ್ತಾ ಇರುತ್ತೆ. ನೆಕ್ಸ್ಟ್ ಈಗ ಮಾರ್ಚ್ ಅಲ್ಲಿ ಆಗುತ್ತೆ, ನೆಕ್ಸ್ಟ್ ನವೆಂಬರ್ ಅಲ್ಲಿ ಇರುತ್ತೆ. ಹೀಗೆ ಪ್ರತಿ ವರ್ಷದಲ್ಲಿ ಎರಡ್ ಸಲ ಬದಲಾವಣೆಗಳಿದ್ದೇ ಇರುತ್ತೆ. ಇದೇನು ಹೊಸದಲ್ಲ ಮಾರ್ಕೆಟ್ಗೆ. ಹಾಗಾದ್ರೆ ಏನು, ನಾನು ಈ ಹಿಂದೆ ಒಂದು ನ್ಯೂಸ್ ಅನ್ನ ಈಗಾಗಲೇ ಕವರ್ ಮಾಡಿದ್ದೆ, ಈ ನಿಫ್ಟಿ ಫಿಫ್ಟಿ ಅಥವಾ ನಿಫ್ಟಿ ಇಂಡೈಸಸ್ ಗಳ ರಿಜಿಗ್ ಬಗ್ಗೆ. ಏನು ಈ ಹಿಂದೆ ಎನ್ ಎಸ್ ಸಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ನಾಳೆ ಅದು ಕಾರ್ಯರೂಪಕ್ಕೆ ಬರುತ್ತೆ. ಕೆಲವು ಇಂಡೆಕ್ಸ್ ಗಳಿಗೆ ಹೊಸ ಸ್ಟಾಕ್ ಗಳು ಎಂಟರ್ ಆಗ್ತವೆ, ಕೆಲವು ಸ್ಟಾಕ್ ಗಳ ವೆಯ್ಟೇಜ್ ಕಡಿಮೆ ಆಗ್ಬೋದು, ಕೆಲವು ಸ್ಟಾಕ್ ಗಳ ವೆಯ್ಟೇಜ್ ಜಾಸ್ತಿ ಆಗ್ಬೋದು. ಇಲ್ಲಿ ವೆಯ್ಟೇಜ್ ಕಡಿಮೆ ಆಗುವಂತ ಸ್ಟಾಕ್ ಗಳಿಗೆ ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಏನ್ ಬರ್ತಾ ಇತ್ತು ಅದು ಕಡಿಮೆ ಆಗುತ್ತೆ. ಹಾಗಾಗಿ ಅಲ್ಲಿ ಇನ್ಫ್ಲೋ ಬದಲಿಗೆ ಔಟ್ ಫ್ಲೋ ಹೋಗುವಂತ ಚಾನ್ಸಸ್ ಇರುತ್ತೆ. ವೇಟೇಜ್ ಜಾಸ್ತಿ ಆಗುವಂತ ಸ್ಟಾಕ್ ಗಳಿಗೆ ಇನ್ಫ್ಲೋ ಬರುವಂತ ಚಾನ್ಸಸ್ ಇರುತ್ತೆ. ಅದು ಪಾಸಿಟಿವ್ ನ್ಯೂಸ್ ಆಗಿ ರಿಯಾಕ್ಟ್ ಮಾಡಬಹುದು ಸ್ಟಾಕ್ ಗಳು. ಹಾಗೆ ಕೆಲವು ಸ್ಟಾಕ್ ಗಳು ಕೆಲವು ಇಂಡೈಸಸ್ ಗಳಿಂದ ಎಕ್ಸಿಟ್ ಕೂಡ ಆಗ್ತಿದಾವೆ. ಸೊ ಅವುಗಳಿಗೆ ಔಟ್ ಫ್ಲೋ ಹೋಗುತ್ತೆ ಅಂತ ಸ್ಟಾಕ್ ಗಳಲ್ಲಿ, ಅದು ಬ್ಯಾಡ್ ನ್ಯೂಸ್. ಹೀಗೆ ಸಾಕಷ್ಟು ಸ್ಟಾಕ್ ಗಳು ನಾಳೆ ಸುದ್ದಿಯಲ್ಲಿರ್ತವೆ. ಅವುಗಳ ಬಗ್ಗೆ ಒಂದು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಗೆಳೆಯರೆ, ಯು ಪಿ ಎಲ್ ಲಿಮಿಟೆಡ್ ಗೆ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಆಗ್ತಿದೆ, ಇದರ ಪ್ಲೇಸ್ಗೆ ಬೇರೆ ಕಂಪನಿ ಬರ್ತಾ ಇದೆ. ಸೊ ಎಕ್ಸಿಟ್ ಆಗ್ತಿರುವಂತಹ ಕಂಪನಿಗೆ ಬ್ಯಾಡ್ ನ್ಯೂಸ್. ಯಾಕೆಂತಂದ್ರೆ ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಏನ್ ಇಷ್ಟು ದಿನ ಬರ್ತಾ ಇತ್ತು ಅದು ಈಗ ಬರೋದಿಲ್ಲ. ಜೊತೆಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಪ್ಯಾಸಿವ್ ಫಂಡ್ಸ್ ಏನಿರ್ತವೆ ಅಂದ್ರೆ ಇಂಡೆಕ್ಸ್ ಫಂಡ್ಸ್ ಅಂತವರು ಎಕ್ಸಿಟ್ ಕೂಡ ಆಗ್ತಾರೆ. ಆದ್ರೆ ಅವ್ರಿಗೆ ಸಮಯ ಇರುತ್ತೆ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ತನಕ ಟೈಮ್ ಇರುತ್ತೆ. ಅವರು ಗ್ರಾಜುಯಲಿ ಎಕ್ಸಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು, ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಅಂಡರ್ ಪರ್ಫಾರ್ಮೆನ್ಸ್ ಬರಬೇಕು ಅಂತ ಏನಿಲ್ಲ, ಬಟ್ ಸ್ಟಾಕ್ ಇಂದ ಔಟ್ ಫ್ಲೋ ಆಗುತ್ತೆ. ಹಾಗಾಗಿ ಅದು ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಇದು ಎಕ್ಸಿಟ್ ಆಗ್ತಾ ಇರುವಂತ ಜಾಗದಲ್ಲಿ ಬರ್ತಾ ಇರುವಂತ ಹೊಸ ಕಂಪನಿ ಯಾವ್ದು ಅಂತಂದ್ರೆ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್. ಈ ಕಂಪನಿ ರೀಪ್ಲೇಸ್ ಮಾಡ್ತಾ ಇದೆ ಯು ಪಿ ಎಲ್ ಅನ್ನ ನಿಫ್ಟಿ ಫಿಫ್ಟಿಯಲ್ಲಿ. ಇದು ಇಂಡೆಕ್ಸ್ ಅಲ್ಲಿ ಜಾಯ್ನ್ ಆಗ್ತಿದೆ. ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, ಎಂಬತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದಕ್ಕೆ ಪಾಸಿಟಿವ್ ನ್ಯೂಸ್, ಯಾಕೆಂದ್ರೆ ಇದಕ್ಕೆ ಇನ್ಫ್ಲೋ ಬರುವಂತ ಚಾನ್ಸಸ್ ಇರುತ್ತೆ ಪ್ಯಾಸಿವ್ ಫಂಡ್ಸ್ ಇಂದ. ಹಾಗೆ ಇಂಡೆಕ್ಸ್ ಅನ್ನ ಫಾಲೋ ಮಾಡುವಂತ ಇನ್ವೆಸ್ಟರ್ಸ್ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಹಾಗಾಗಿ ಇದಕ್ಕೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಹಾಗೆ ನಾವು ಈ ಕಂಪನಿಯ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ.
ಒನ್ ಇಯರ್ ಅಲ್ಲಿ ಕೂಡ ನೈಂಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಿಂದೆ ಸಪರೇಟ್ ನೇಮ್ ಇತ್ತು, ಮರ್ಜರ್ ನ ನಂತರ ರೀನೇಮ್ ಅನ್ನ ಮಾಡಿ ಶ್ರೀರಾಮ್ ಫೈನಾನ್ಸ್ ಅಂತ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ಕಂಪನಿಗಂತೂ ಪಾಸಿಟಿವ್ ನ್ಯೂಸ್ ಇದು, ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಿರೋದು. ಇದು ಒಂದೇ ಚೇಂಜಸ್ ನಿಫ್ಟಿ ಫಿಫ್ಟಿಯಲ್ಲಿ ಆಗ್ತಿರುವಂತದ್ದು. ಆದ್ರೆ ನಿಫ್ಟಿ ಫಿಫ್ಟಿಯಲ್ಲಿ ಹಲವಾರು ಸ್ಟಾಕ್ಗಳ ವೆಯ್ಟೇಜ್ ಬದಲಾಗುತ್ತೆ. ಜೊತೆಗೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಹಾಗೆ ನಿಫ್ಟಿ ಫೈವ್ ಹಂಡ್ರೆಡ್ ಈ ರೀತಿ ಇಂಡೆಕ್ಸ್ಗಳಲ್ಲಿ ಹಲವಾರು ಸ್ಟಾಕ್ಗಳು ಇನ್ಕ್ಲೂಡ್ ಆಗ್ತವೆ. ಸೊ ಅಂತಹ ಸ್ಟಾಕ್ಗಳನ್ನು ಕೂಡ ನಾವು ಒಂದ್ಸಲ ನೋಡೋದಾದ್ರೆ ಇಲ್ಲಿ ನೋಡಬಹುದು, According to Nuvama Alternative and Quantitative Research, after the rejig, Shriram Finance, H D F C Bank, Jio Financial Services, N T P C, Adani Power and Power Finance Corporation and some other counters are expected to see total inflows of six fifty two million dollar. ಈ ಸ್ಟಾಕ್ಗಳಲ್ಲಿ ಓವರ್ ಆಲ್ ಆರ್ನೂರ ಐವತ್ತೆರಡು ಮಿಲಿಯನ್ ಡಾಲರ್ ಇನ್ಫ್ಲೋ ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ನುವಾಮದವರು ಕೊಡ್ತಿದ್ದಾರೆ. ಹಾಗೆ ಅದರಲ್ಲಿ ಶ್ರೀರಾಮ್ ಫೈನಾನ್ಸ್ಗೆ ನೂರ ಎಂಬತ್ತೆಂಟು ಮಿಲಿಯನ್ ಡಾಲರ್ ಇನ್ಫ್ಲೋ ಬರುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ninety four million dollar estimation ಕೊಡ್ತಿದ್ದಾರೆ, ಇಷ್ಟು ಇನ್ಫ್ಲೋ ಬರುವಂತ ಸಾಧ್ಯತೆ ಇದೆ ಅಂತ. ಸೊ ನಂತರ ಭಾರತೀಯ ಏರ್ಟೆಲ್ಗೆ ನೋಡಬಹುದು ಇಪ್ಪತ್ತಾರು million dollar, next I R F ಸಿಗೆ ಇಪ್ಪತ್ಮೂರು ಮಿಲಿಯನ್ ಡಾಲರ್. ಇವೆಲ್ಲನೂ ಕೂಡ ನಿಫ್ಟಿ ಫಿಫ್ಟಿಗೆ ಸೇರ್ಕೋತಿಲ್ಲ, ಆದ್ರೆ ಬೇರೆ ಇಂಡೆಕ್ಸ್ ಗಳಿಗೆ ಸೇರ್ಕೊಳ್ತಿದಾವೆ ಅಥವಾ ವೈಟೇಜ್ ಜಾಸ್ತಿ ಆಗ್ತಾ ಇದೆ. ವೈಟೇಜ್ ಜಾಸ್ತಿ ಆದ್ರೂ ಕೂಡ ಇನ್ಫ್ಲೋ ಜಾಸ್ತಿ ಬರುತ್ತೆ. ಕಾರಣ ಹಲವಾರು ಡೈರೆಕ್ಟ್ ಗ್ರೋತ್ ಫಂಡ್ಗಳಾಗ್ಬೋದು ಅಥವಾ ಇಂಡೆಕ್ಸ್ ಅನ್ನ ಫಾಲೋ ಮಾಡುವಂತ ಯಾವೆಲ್ಲ ಫಂಡ್ಗಳಿರುತ್ತೆ ಅವೆಲ್ಲನೂ ಕೂಡ ಇಂಡೆಕ್ಸ್ ಅಲ್ಲಿ ಆ ಕಂಪನಿಯ ವೈಟೇಜ್ ಎಷ್ಟಿರುತ್ತೆ ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಕಂಪನಿಯ ವೈಟೇಜ್ ತರ್ಟೀನ್ ಪರ್ಸೆಂಟ್ ಇದೆ ಅಂತಂದ್ರೆ ಓವರ್ ಆಲ್ ಆ ಫಂಡ್ಗೆ ಬರುವಂತ ಇನ್ವೆಸ್ಟ್ಮೆಂಟ್ ಅಲ್ಲಿ ತರ್ಟೀನ್ ಪರ್ಸೆಂಟ್ ಅನ್ನ ಆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು, ಅದು ರೂಲ್ಸ್. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಆ ಸ್ಟಾಕ್ ನ ವೈಟೇಜ್ ಕಡಿಮೆ ಆಯ್ತು ಅಂತಂದ್ರೆ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಕಡಿಮೆ ಮಾಡಬೇಕು, ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿಗೆ ಮೂವ್ ಮಾಡಬೇಕು, ಈ ರೀತಿ ರೂಲ್ಸ್ ಇರುತ್ತೆ. ಹಾಗಾಗಿ ಈ ಪ್ಯಾಸಿವ್ ಇನ್ ಇನ್ಫ್ಲೋ ಏನ್ ಬರುತ್ತೆ ಸೊ ಅದೆಲ್ಲನೂ ಕೂಡ ಇಲ್ಲಿ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ಇವುಗಳಿಗೆ ಇಷ್ಟು ಪ್ರಮಾಣದ ಇನ್ಫ್ಲೋ ಬರ್ಬೋದು ಅನ್ನೋ ಅಂತ ಮಾಹಿತಿಯನ್ನ ನುವಾಮದವರು ಕೊಡ್ತಿದ್ದಾರೆ. ಹಾಗೆ ಇಲ್ಲಿ ಔಟ್ಫ್ಲೋ ಯಾವೆಲ್ಲ ಸ್ಟಾಕ್ಗಳಲ್ಲಿ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಬಹುದು, Nifty constituents that are likely to see outflows as part of the rejig include State Bank of India, ಅಂದ್ರೆ ಎಸ್ ಬಿ I ಅಲ್ಲಿ ಇನ್ಫ್ಲೋ ಬದಲಿಗೆ ಔಟ್ಫ್ಲೋ ಆಗುವಂತ ಚಾನ್ಸಸ್ ಇದೆ. ಯು ಪಿ ಎಲ್ ಅಲ್ಲೂ ಕೂಡ ಅಷ್ಟೇ. Next I C I C I bank ಇದೆ, ಓ ಎನ್ ಜಿ ಸಿ ಇದೆ, ನೆಕ್ಸ್ಟ್ ಪಿ ಐ ಇಂಡಸ್ಟ್ರೀಸ್ ಇದೆ, ಕೋಲ್ India, Reliance Industries, Kotak Mahindra Bank, B E L and Infosys. ಇವುಗಳಲ್ಲಿ ಔಟ್ಫ್ಲೋ ಹೋಗ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ ನುವಾಮದವರು. ಹಾಗೆ ಎಸ್ ಬಿ I ಅಲ್ಲಿ ನೋಡಬಹುದು, hundred and three million dollar outflow ಹೋಗ್ಬೋದು ಅನ್ನೋಂಥ ಎಸ್ಟಿಮೇಷನ್ ಕೊಡ್ತಿದ್ದಾರೆ. ಇನ್ಫೋಸಿಸ್ ಅಲ್ಲಿ ಹದಿನಾರು ಮಿಲಿಯನ್ ಡಾಲರ್ ಹೇಳ್ತಿದ್ದಾರೆ. ಹಾಗೆ ನಿಫ್ಟಿ ಫಿಫ್ಟಿಯಲ್ಲೂ ಕೂಡ ಕೆಲವೊಂದು ವೈಟೇಜಸ್ ಅನ್ನ ಚೇಂಜ್ ಮಾಡಿದ್ದಾರೆ. ನೋಡಬಹುದು ಇಲ್ಲಿ ಮಹೀಂದ್ರಾ ಅಂಡ್ ಮಹೀಂದ್ರಾದ ವೈಟೇಜ್ ಅನ್ನ ಜಾಸ್ತಿ ಮಾಡಿದ್ದಾರೆ ಒನ್ ಪಾಯಿಂಟ್ ಸೆವೆನ್ ಇಂದ ಒನ್ ಪಾಯಿಂಟ್ ಏಟ್ ಗೆ. ಇದಕ್ಕೂ ಕೂಡ ಇನ್ಫ್ಲೋ ಬರುವಂತ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಭಾರತಿ ಏರ್ಟೆಲ್ ನ ವೇಟೇಜ್ ಕೂಡ ಜಾಸ್ತಿ ಮಾಡಿದ್ದಾರೆ ತ್ರೀ ಪಾಯಿಂಟ್ ಟೂ ಇಂದ ತ್ರೀ ಪಾಯಿಂಟ್ ತ್ರೀಗೆ.
ಸೊ ಜೊತೆಗೆ ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಅಲ್ಲಿ ಎಚ್ ಡಿ ಎಫ್ ಸಿ ಹಾಗೂ ಇಂಡಸ್ ಇಂಡ್ ಬ್ಯಾಂಕ್ ಹೆಚ್ಚು ಇನ್ಫ್ಲೋ ಬರ್ಬೋದು ಅನ್ನುವಂತ ಮಾಹಿತಿಯನ್ನ ಇವರು ಕೊಡ್ತಿದ್ದಾರೆ. Next C P S C index ಏನಿದೆ, ಇಲ್ಲಿ N T P C, N H P C ಹಾಗೂ ಎನ್ ಎಲ್ ಸಿ ಗೆ ಜಾಸ್ತಿ ಇನ್ಫ್ಲೋ ಬರ್ಬೋದು ಅನ್ನುವಂತ ಮಾಹಿತಿಯನ್ನ ಕೊಡ್ತಿದ್ದಾರೆ. ಅದರ ನಂತರ ಔಟ್ ಫ್ಲೋ ನೋಡಬಹುದು, O N G C, Coal India ಹಾಗೂ ಬಿ ಎಲ್ ಅಲ್ಲಿ ಔಟ್ ಫ್ಲೋ ಆಗ್ಬೋದು ಅನ್ನುವಂತ ಮಾಹಿತಿ ಕೊಟ್ಟಿದ್ದಾರೆ C P S C index ಅಲ್ಲಿ. ಸೊ ಇದಿಷ್ಟು ನಾಳೆ ಆಗುವಂತ ಬದಲಾವಣೆಗಳು. ನೀವು ಇಲ್ಲಿ ನೋಡಬಹುದು, the N S E rebalances its indices twice every year and owing to this rejig certain stocks are replaced by others. So ಪ್ರತಿ ವರ್ಷದಲ್ಲಿ ಎರಡು ಸಲ ಈ ರೀಬ್ಯಾಲೆನ್ಸಿಂಗ್ ಆಗುತ್ತೆ. ಇಂತಹ ಸಮಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ತಾ ಇರ್ತಾರೆ. ಯಾವ್ದಾದ್ರು ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತಂದ್ರೆ ಅಂತವನ್ನ ರಿಮೂವ್ ಮಾಡ್ತಾರೆ, ಒಳ್ಳೆ ಸ್ಟಾಕ್ ಗಳನ್ನ ಆಡ್ ಮಾಡ್ತಾರೆ. ಸೊ ಈ ರೀತಿ ರೀಬ್ಯಾಲೆನ್ಸಿಂಗ್ ವರ್ಷದಲ್ಲಿ ಎರಡ್ ಸಲ ನಡೀತಾ ಇರುತ್ತೆ. ಸೊ ನೀವು ನಾಳೆ ಫೋಕಸ್ ಅಲ್ಲಿ ಇಡಬೇಕಾಗಿರುವಂತಹ ಸ್ಟಾಕ್ಗಳು ಅಂತಂದ್ರೆ, ಅಗೇನ್ ಒಂದ್ಸಲ ಕ್ವಿಕ್ ಆಗಿ ರಿವ್ಯೂ ಮಾಡ್ಬಿಡೋಣ. Shriram Finance, H D F C Bank, Jio Financial Services, N T P C, Adani Power, P F C ಇವುಗಳನ್ನ ನೀವು ಅಬ್ಸರ್ವ್ ಮಾಡಬಹುದು. ಇವುಗಳಿಗೆ ಇನ್ಫ್ಲೋ ಬರುತ್ತೆ, ಹಾಗಾಗಿ ಇವುಗಳಿಗೆ ಪಾಸಿಟಿವ್ ನ್ಯೂಸ್ ಅಂತಾನೆ ಅಂದ್ಕೊಳ್ಬಹುದು. ನೆಕ್ಸ್ಟ್ ನೆಗೆಟಿವ್ ನ್ಯೂಸ್ ಯಾವ ಸ್ಟಾಕ್ಗಳಿಗೆ ಅಂತ ಬಂದ್ರೆ S B I, U P L, I C I C I Bank, O N G C, P I Industries, Coal India, Reliance Industries, Kotak Mahindra, B E L, Infosys. Next Mahindra and ಮಹೀಂದ್ರಾಗೂ ಕೂಡ ಪಾಸಿಟಿವ್ ನ್ಯೂಸ್ ಇದೆ, ಭಾರತಿ ಏರ್ಟೆಲ್ಗೂ ಕೂಡ ಪಾಸಿಟಿವ್ ನ್ಯೂಸ್. ನೆಕ್ಸ್ಟ್ ಇಲ್ಲಿ ಬಂದ್ರೆ N T P C, N H P C, N L C ಇವುಗಳಿಗೂ ಕೂಡ positive news. At the same time O N G C, Coal India and B E L ಇವುಗಳಿಗೆ ನೆಗೆಟಿವ್ ನ್ಯೂಸ್. ಹಾಗೆ ಇಲ್ಲಿ ನೆಗೆಟಿವ್ ನ್ಯೂಸ್ ಅಂದ ತಕ್ಷಣ ಇದೆಲ್ಲಾನು ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತದ್ದು, ಲಾಂಗ್ ಟರ್ಮ್ ಅಲ್ಲಿ ಅಲ್ಲ. ಇಲ್ಲಿ ಔಟ್ ಫ್ಲೋ ಹೋಗುತ್ತೆ ಅಂದ ತಕ್ಷಣ ಆ ಕಂಪನಿಗಳ ಕತೆ ಮುಗೀತು, ನಾವು ಎಕ್ಸಿಟ್ ಆಗ್ಬೇಕು ಅಂತ ಅಲ್ಲ. ಖಂಡಿತ ಆ ರೀತಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಸುಮಾರು ಜನ ಬಿ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಕೋಲ್ ಇಂಡಿಯಾದಲ್ಲಿ ಮಾಡಿರ್ಬೋದು, ಒ ಎನ್ ಜಿ ಸಿ ನಲ್ಲಿ ಮಾಡಿರ್ಬೋದು. ಇಲ್ಲಿ ವೈಟೇಜ್ ಕಡಿಮೆ ಆಗ್ತಿದೆ ಅಥವಾ ಔಟ್ ಫ್ಲೋ ಹೋಗುತ್ತೆ ಅನ್ನುವಂತ ನ್ಯೂಸ್ ನೋಡಿದ ತಕ್ಷಣ ಎಕ್ಸಿಟ್ ಆಗುವಂತ ಯಾವುದೇ ಅವಶ್ಯಕತೆ ಇಲ್ಲ. ಹಾಗೆ ತುಂಬಾ ಜನ ಇನ್ನು ಈ ಸ್ಟಾಕ್ ಗಳನ್ನಂತೂ ಇನ್ವೆಸ್ಟ್ ಮಾಡಿರ್ತಾರೆ. Infosys, Kotak Mahindra, Reliance Industries, P I Industries, I C I C I Bank, ನನ್ನ ಹೋಲ್ಡಿಂಗ್ ಕೂಡ ಇದೆ ಸುಮಾರು ಸ್ಟಾಕ್ಗಳಲ್ಲಿ ಇಲ್ಲಿ. ಸೊ ಹಾಗಂತ ನಾನೇನು ಎಕ್ಸಿಟ್ ಆಗೋದಿಲ್ಲ. ಇವೆಲ್ಲಾನು ಕೂಡ ಪ್ರತಿ ಆರು ತಿಂಗಳಿಗೆ ಒಂದ್ಸಲ ಬರ್ತಾನೆ ಇರುತ್ತೆ, ಇದೇನು ಹೊಸ ನ್ಯೂಸ್ ಅಲ್ಲ. ಯಾರಿಗೊತ್ತು, ಮುಂದಿನ ರಿಜಿಗಲ್ಲಿ ಇವಾಗ ಪಾಸಿಟಿವ್ ಇರುವಂತ ಸ್ಟಾಕ್ ನೆಗೆಟಿವ್ ನ್ಯೂಸ್ ಕಡೆ ಹೋಗ್ಬೋದು, ಇವಾಗ ನೆಗೆಟಿವ್ ಲಿಸ್ಟ್ ಅಲ್ಲಿರುವಂತಹ ಸ್ಟಾಕ್ ಪಾಸಿಟಿವ್ ಕೂಡ ಬರ್ಬೋದು. ಹಾಗಾಗಿ ನೀವು ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ. ಇಲ್ಲಿ ಒಂದು ಇಂಡೆಕ್ಸ್ ಇಂದ ಎಕ್ಸಿಟ್ ಆಯ್ತು ಅಥವಾ ವೈಟೇಜ್ ಕಡಿಮೆ ಆಯ್ತು ಅಂದ ತಕ್ಷಣ ಅದರಿಂದ ನಾವು ಎಕ್ಸಿಟ್ ಆಗ್ಬೇಕು ಅಂತಲ್ಲ. ಈ ವಿಷಯಗಳು ಗೊತ್ತಾಗ್ಬೇಕು. ಯಾಕಂದ್ರೆ ಈ ರೀತಿ ಬದಲಾವಣೆ ಆದಂತ ದಿನ ಕೆಲವೊಂದ್ಸಲ ಬಿಗ್ ರಿಯಾಕ್ಷನ್ ಗಳು ಬರುವಂತ ಚಾನ್ಸಸ್ ಇರುತ್ತೆ. ಇದ್ರ ಬಗ್ಗೆ ಮುಂಚೆನೆ ನಮ್ಗೆ ಮಾಹಿತಿ ಇದ್ರೆ ಸೊ ಇದಕ್ಕೆ ರಿಯಾಕ್ಷನ್ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ನಾವು ಟೆನ್ಸ್ ಆಗೋದಿಲ್ಲ ಅಥವಾ ಪಾನಿಕ್ ಆಗೋದಿಲ್ಲ. ಅಷ್ಟೇ ವಿಷಯ ತಿಳ್ಕೊಂಡಿರ್ಬೇಕು. ಜಸ್ಟ್ ಕಂಪನಿಗಳ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ಕಂಟಿನ್ಯೂ ಮಾಡಬೇಕು. ಸೊ ಪಿ ಐ ಇಂಡಸ್ಟ್ರೀಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ, ಬಿಸ್ನೆಸ್ ವೈಸ್ ಕೂಡ, ಹಾಗೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ರಿಲಯನ್ಸ್ ಇಂಡಸ್ಟ್ರೀಸ್ ಚೆನ್ನಾಗಿಲ್ವಾ, ಕೋಟಕ್ ಮಹೀಂದ್ರ ಇಲ್ವಾ, I C I C I bank ಇಲ್ವಾ, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಲ್ಲಿ ವೈಟೇಜ್ ಕಡಿಮೆ ಆಯ್ತು, ಸ್ವಲ್ಪ ಔಟ್ ಫ್ಲೋ ಹೋಗುತ್ತೆ ಅಂದ ತಕ್ಷಣ ನಾವು ಎಕ್ಸಿಟ್ ಆಗೋದಲ್ಲ. ಇವೆಲ್ಲಾನು ಕೂಡ part and parcel of the market journey. ಆದ್ರೆ ಕಂಪನಿಯ ಬಿಸ್ನೆಸ್ ವೈಸ್ ಏನಾದ್ರೂ ಇಂಪ್ಯಾಕ್ಟ್ ಆಗ್ತಿದೆ ಅಂತಂದ್ರೆ ಅಂತ ಕಡೆ ನಾವು ಅಬ್ವಿಯಸ್ಲಿ ಎಕ್ಸಿಟ್ ಆಗ್ಬೇಕಾಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ರಿಜಿಗೋಸ್ಕರ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂತು, ಅದಕ್ಕಾಗಿ ನಾವು ಎಕ್ಸಿಟ್ ಆಗ್ತೀವಿ ಅಂದ್ರೆ ಖಂಡಿತ ಅಗೇನ್ ಬ್ಯಾಡ್ ಮಿಸ್ಟೇಕ್ ಅಂತಾನೆ ಹೇಳ್ಬೋದು ಅದನ್ನ. ಸೊ ನೋಡೋಣ, ಇವೆಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ. ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅಂತ ಅಬ್ಸರ್ವ್ ಮಾಡಿ. ಸೊ ಯಾವೆಲ್ಲ ಸ್ಟಾಕ್ ಗಳಿಗೆ ನಾವೀಗ ಪಾಸಿಟಿವ್ ನ್ಯೂಸ್ ಅಂತ ನೋಡಿದ್ವು, ಅವುಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ, ನೆಗೆಟಿವ್ ಅಂತ ಹೇಳ್ದಂತ ಸ್ಟಾಕ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ, ಎಲ್ಲಾನು ಕೂಡ ಅಬ್ಸರ್ವ್ ಮಾಡಿ. ನಿಮ್ಗೆ ಅಲ್ಲೂ ಕೂಡ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸೊ ತುಂಬಾ ಜನ ನಾನು ಇನ್ವೆಸ್ಟ್ ಮಾಡಿಲ್ಲ, ನನ್ಗೆ ಯಾಕದು ಅಂತ ಕೆಲವು ಸ್ಟಾಕ್ ಗಳನ್ನ ಬಿಟ್ಬಿಡ್ತಾರೆ. ಬಟ್ ಅವನ್ನ ಅಬ್ಸರ್ವ್ ಮಾಡೋದ್ರಿಂದ ಕೂಡ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಸೊ ಯಾವ ರೀತಿ ಮಾರ್ಕೆಟ್ ರೆಸ್ಪಾಂಡ್ ಮಾಡುತ್ತೆ, ನೆಗೆಟಿವ್ ನ್ಯೂಸ್ ಅಂದ ತಕ್ಷಣ ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಬೇಕು ಅಂತ ಏನಿಲ್ಲ. ಕೆಲವು ಸಲ ಒಳ್ಳೆ ರ್ಯಾಲಿ ಬರುತ್ತೆ ಅಂತ ಸ್ಟಾಕ್ ಗಳಲ್ಲಿ, ಪಾಸಿಟಿವ್ ನ್ಯೂಸ್ ಬಂದಿರೋಂತ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಈ ರೀತಿ ಸಾಕಷ್ಟು ಸಲ ನಾವು ನೋಡಿದ್ವಿ, ಮಾರ್ಕೆಟ್ ಅಲ್ಲಿ ಹಂಗ ಆಗ್ತಾ ಇರುತ್ತೆ. ಇವೆಲ್ಲಾನು ಕೂಡ ನ್ಯೂಟ್ರಲೈಸ್ ಆಗೋದು ನಾವು ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿದಾಗ. ಖಂಡಿತ ಔಟ್ ಫ್ಲೋ ಹೋಗೋ ಅಂತ ಸ್ಟಾಕ್ ಗಳಿಗೆ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಆಸ್ ಯೂಶುವಲ್ ಕಂಪನಿಗಳ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ ಪರ್ಫಾರ್ಮೆನ್ಸ್. ಸೊ ಬಿಸ್ನೆಸ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ. ಎಸ್ಪೆಷಲಿ ನಾಳೆ ಎರಡು ಸ್ಟಾಕ್ ಗಳ ಮೇಲೆ ನಿಮ್ಮ ಮೇಜರ್ ಕಾನ್ಸಂಟ್ರೇಷನ್ ಇರಲಿ. ಯು ಪಿ ಎಲ್ ಇದು ಎಕ್ಸಿಟ್ ಆಗುತ್ತೆ, ಶ್ರೀರಾಮ್ ಫೈನಾನ್ಸ್ ಇನ್ ಆಗುತ್ತೆ ನಿಫ್ಟಿ ಫಿಫ್ಟಿಗೆ. ಸೊ ನೋಡೋಣ ನಾಳೆ ಈ ಎಲ್ಲ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.